ನಮ್ಮ ಒಡೆಯನು ರಕ್ಷಕನೂ ಆಗಿರುವ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರೀತಿಯ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೂ, ದೇವರು ಪ್ರೀತಿಸುವ ದೇವರ ಮಕ್ಕಳಿಗೂ ತುಂಬು ಹೃದಯದ ವಂದನೆಗಳನ್ನು, ನಮಸ್ಕಾರಗಳನ್ನು ತಿಳಿಸುವಂತವನಾಗಿರುತ್ತೇನೆ. ನೀವೆಲ್ಲರೂ ಆರೋಗ್ಯವಾಗಿ, ಕ್ಷೇಮವಾಗಿ, ಸುರಕ್ಷಿತವಾಗಿ, ಸೌಖ್ಯವಾಗಿ ಇದ್ದೀರಿ ಎಂಬುದಾಗಿ ತಂದೆ ಆದ ದೇವರಲ್ಲಿ ನಾನು ನಂಬುವಂತವನಾಗಿದ್ದೇನೆ. ಹಾಗೂ ನಮ್ಮ ಒಂದು Sarah chanal ವತಿಯಿಂದ, ನಮ್ಮ Sarah ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುವಂತವನಾಗಿರುತ್ತೇನೆ. ಇವತ್ತು ಸ್ವಲ್ಪ ಹೊತ್ತು ಒಂದು ವಚನ ಭಾಗದ ಮೂಲಕವಾಗಿ ನಾವು ದೇವರ ವಾಕ್ಯವನ್ನು ಕಲಿತುಕೊಳ್ಳೋಣ, ದೇವರ ವಚನವನ್ನು ಧ್ಯಾನ ಮಾಡಿಕೊಳ್ಳೋಣ. ಹಳೆ ಒಡಂಬಡಿಕೆಯ ಪುಸ್ತಕ ಜ್ಞಾನೋಕ್ತಿಗಳು, ಸಲ್ಮೋನನು ಬರೆದ ಜ್ಞಾನೋಕ್ತಿಗಳ ಪುಸ್ತಕ 3ನೇ ಅಧ್ಯಾಯ 5ನೇ ವಚನ. ಹಳೆ ಒಡಂಬಡಿಕೆ ಪುಸ್ತಕ ಜ್ಞಾನೋಕ್ತಿಗಳು 3ನೇ ಅಧ್ಯಾಯದ 5ನೇ ವಚನದಲ್ಲಿ ಅಲ್ಲಿ ಒಂದು ವಾಕ್ಯ ಭಾಗ ಹೀಗೆ ಬರೆಯಲ್ಪಡ್ತಾ ಇದೆ. ಆ ವಾಕ್ಯ ಭಾಗ ಏನೆಂಬುದಾಗಿ ನಾವು ನೋಡುವಾಗ, ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸವಿಡು ಎಂಬುದಾಗಿ. ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸವಿಡು ಎಂಬುದಾಗಿ ಅಲ್ಲಿ ವಾಕ್ಯ ಭಾಗ ಬರೆಯಲ್ಪಟ್ಟಿರುವುದನ್ನು ನಾವು ನೋಡುವಂಥವರಾಗಿದ್ದೇವೆ. ಈ ವಾಕ್ಯ ಭಾಗವನ್ನು ದಾವೀದನ ಮಗನಾದ ಸಲ್ಮೋನನು ಈ ವಾಕ್ಯ ಭಾಗವನ್ನು ಬರೆದಿರುವುದನ್ನು ನಾವು ನೋಡುವಂಥವರಾಗಿದ್ದೇವೆ. ಇದು ಇಸ್ರಾಯೇಲರಿಗೋಸ್ಕರವಾಗಿ ಬರೆಯಲ್ಪಟ್ಟ ಒಂದು ವಾಕ್ಯ ಭಾಗ. ಅಂದು ದಾವೀದನು ಇಸ್ರಾಯೇಲರನ್ನು ಆಳಿದನು. ಅದಾದ ನಂತರ ದಾವೀದನ ಮಗನಾದ ಸಲಮೋನನು ಇಸ್ರಾಯೇಲರನ್ನು ಮುನ್ನಡೆಸುವಂಥ ಒಂದು ದಿನಮಾನಗಳಲ್ಲಿ ಈ ವಾಕ್ಯ ಭಾಗವನ್ನು ದೇವರು ಸಲಮೋನನ ಮೂಲಕವಾಗಿ ತನ್ನ ಜನರಾದ ಇಸ್ರಾಯೇಲರಿಗೆ ತಿಳಿಸಲ್ಪಟ್ಟಂತ ಒಂದು ವಾಕ್ಯ ಭಾಗ ಈ ವಾಕ್ಯವಾಗಿದೆ. ಅದಕ್ಕೋಸ್ಕರವಾಗಿ ಅಲ್ಲಿ ಜನರು ತಮ್ಮ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡು ಜೀವಿಸುತ್ತಿರುವಂಥ ಒಂದು ಘಟನೆ, ತಮ್ಮದೇ ಆದಂಥ ಯೋಚನೆಗಳ ಮೂಲಕವಾಗಿ ತಮ್ಮದೇ ಆದಂಥ ಆಲೋಚನೆಗಳನ್ನು ಮಾಡುತ್ತಾ, ತಮ್ಮದೇ ಆದಂಥ ಯೋಚನೆಗಳ ಮೂಲಕವಾಗಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಜೀವಿಸುವಂಥ ಒಂದು ಸಂದರ್ಭ. ಆ ಸಂದರ್ಭವನ್ನು ತಿಳಿದಂಥ ದೇವರು ಸಲ್ಮೋನನ ಮೂಲಕವಾಗಿ ತಿರುಗಿ ಜನರನ್ನು ಎಚ್ಚರಿಸುವುದನ್ನು ನಾವು ಈ ವಾಕ್ಯ ಭಾಗದಲ್ಲಿ ನೋಡುವಂಥವರಾಗಿದ್ದೇವೆ. ಯಾವಾಗ ಮನುಷ್ಯನು ತನ್ನ ಒಂದು ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡು ಜೀವನವನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾನೋ, ಆವಾಗ ಮನುಷ್ಯನು ದೇವರನ್ನು ಹುಡುಕುವುದನ್ನು ಬಿಡುತ್ತಾನೆ, ದೇವರನ್ನು ಆತುಕೊಳ್ಳುವುದನ್ನು ಬಿಡುತ್ತಾನೆ, ದೇವರ ಮೇಲೆ ಭರವಸೆ ಬಿಡುವುದನ್ನು ಬಿಡುತ್ತಾನೆ, ದೇವರಿಗೆ ಭಯಪಡುವುದನ್ನು ಮನುಷ್ಯನು ಬಿಟ್ಟು ಆತನು ಜೀವಿಸುವುದನ್ನು ನಾವು ನೋಡುವಂಥವರಾಗಿದ್ದೇವೆ.
ಇದನ್ನು ನೋಡಿದಂಥ ದೇವರು, ಇದನ್ನು ತಿಳಿದುಕೊಂಡಂಥ ದೇವರು, ಇಸ್ರಾಯೇಲರು ತಮ್ಮ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ನಾನು ಸೃಷ್ಟಿ ಮಾಡಿದಂಥ ನನ್ನ ಮಕ್ಕಳು ತಮ್ಮದೇ ಆದಂಥ ಯೋಚನೆ ಮೇರೆಗೆ, ತಮ್ಮದೇ ಆದಂಥ ಆಲೋಚನೆಯ ಮೇರೆಗೆ ಜೀವಿಸುತ್ತಾ ಇದ್ದಾರೆ ಎಂಬುದಾಗಿ ತಿಳಿದುಕೊಂಡು ದೇವರು ಸಲಮೋನನ ಮೂಲಕವಾಗಿ ಇಸ್ರಾಯೇಲರಿಗೆ ಎಚ್ಚರಿಸುವುದನ್ನು ನಾವು ನೋಡುವಂತವರಾಗಿದ್ದೇವೆ. ಸಲಮೋನನು ತಿರುಗಿ ಹೇಳುವ ವಾಕ್ಯ ಏನಂತಂದ್ರೆ, ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳಬೇಡ್ರಿ, ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸವಿಟ್ಟು ನೀವು ಜೀವನ ಮಾಡ್ರಿ ಎಂಬುದಾಗಿ ನಾವು ಹೇಳುವಂತ ವಾಕ್ಯ ಭಾಗವನ್ನು ನೋಡ್ತಾ ಇದ್ದೇವೆ. ಇವತ್ತು ಅನೇಕರು ಮನುಷ್ಯರು ಇವತ್ತು ಲೋಕದಲ್ಲಿ ಜೀವನ ಮಾಡುತ್ತಿರುವಂತವರು ಲೋಕದ ಜ್ಞಾನವನ್ನು ಹುಡುಕ್ತಾ ಇದ್ದಾರ. ಲೋಕದ ಜ್ಞಾನಕ್ಕೆ ಒಳಪಟ್ಟು ತಮ್ಮದೇ ಆದಂತ ಸ್ವಂತ ಯೋಚನೆ, ತಮ್ಮದೇ ಆದಂತ ಬುದ್ಧಿ, ತಮ್ಮದೇ ಆದಂತ ಹಣ, ತಮ್ಮದೇ ಆದಂತ ವಿದ್ಯೆ, ತಮ್ಮದೇ ಆದಂತ ಆಸ್ತಿ ಅಂತಸ್ತಿನ ಮೇಲೆ ಭರವಸೆ ಬಿಟ್ಟು ಇವತ್ತು ಯೆಹೋವನಲ್ಲಿ ಭರವಸೆ ಬಿಡುವುದನ್ನು ಬಿಟ್ಟು, ದೇವರ ಮೇಲೆ ನಂಬಿಕೆಯನ್ನು ಬಿಟ್ಟು, ಲೋಕದ ಮೇಲೆ, ಲೋಕದ ಜನರ ಮೇಲೆ, ಹಣದ ಮೇಲೆ, ತನ್ನ ಲೋಕದ ಜ್ಞಾನದ ಮೇಲೆ ಇವತ್ತು ಭರವಸೆ ಬಿಟ್ಟು ಮನುಷ್ಯನು ಜೀವನ ಮಾಡುತ್ತಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಆದದರಿಂದ ಇವತ್ತು ಮನುಷ್ಯನು ಬಿದ್ದು ಹೋಗ್ತಾ ಇದ್ದಾನ. ಆದುದರಿಂದ ಮನುಷ್ಯನು ಇವತ್ತು ದೇವರಿಂದ ದೂರವಾಗಿ ಹೋಗುತ್ತಿರುವುದನ್ನು ನಾವು ನೋಡುವಂತವರಾಗಿದ್ದೇವೆ. ಯಾವಾಗ ಮನುಷ್ಯನು ತನ್ನ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳುತ್ತಾನೋ ಆಗ ದೇವರನ್ನು ಬಿಟ್ಟು ದೂರ ಹೋಗ್ತಾನೆ. ದೇವರ ಮೇಲೆ ನಂಬಿಕೆ ಆತನಿಗೆ ಬರಲ್ದು. ಅದಕ್ಕೋಸ್ಕರವಾಗಿ ಹೇಳ್ತಾ ಇರುವಂತದ್ದು, ನನ್ನ ಸಹೋದರ ಸಹೋದರಿಯರೇ, ನಾವು ಲೋಕದಲ್ಲಿ ಜೀವನ ಮಾಡ್ತಾ ಇದ್ದೇವೆ. ಲೋಕದಲ್ಲಿ ನಮ್ಮನ್ನು ಉಂಟು ಮಾಡಿದವರು ಯಾರು ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮನ್ನು ಉಂಟು ಮಾಡಿದಂತ ದೇವರು, ಆ ದೇವರನ್ನು ನಾವು ಆತುಕೊಂಡರೆ ಮಾತ್ರ, ಯಾವಾಗ ಪೂರ್ಣ ಮನಸ್ಸಿನಿಂದ, ನಮ್ಮ ಪೂರ್ಣವಾದ ಬುದ್ಧಿಯಿಂದ, ಪೂರ್ಣವಾದ ಹೃದಯದಿಂದ ನಾವು ದೇವರ ಮೇಲೆ ಭರವಸೆ ಬಿಡಬೇಕು. ದೇವರ ಮೇಲೆ ಭರವಸೆ ಬಿಟ್ಟಾಗ ಮಾತ್ರ ನಾವು ಜಯ ಕಾಣಲಿಕ್ಕೆ ಸಾಧ್ಯ, ಯಶಸ್ವಿ ಕಾಣಲಿಕ್ಕೆ ಸಾಧ್ಯ. ನಾನು ಯಾವಾಗ ನನ್ನ ಸ್ವಂತ ಬುದ್ಧಿ, ನನ್ನ ಸ್ವಂತ ತಿಳುವಳಿಕೆ, ನನ್ನ ಸ್ವಂತ ಜ್ಞಾನವನ್ನು ಆತುಕೊಂಡು ನಾನು ಒಂದು ವೇಳೆ ನಾನು ಮುಂದೆ ಸಾಗದ್ದೇ ಆದರೆ ಒಂದು ದಿನ ನಾನು ಬಿದ್ದು ಹೋಗ್ಬೇಕಾಗತ್ತೆ. ಒಂದು ದಿನ ನಾನು ಯಶಸ್ವಿ ಕಾಣಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕೋಸ್ಕರವಾಗಿ ಹೇಳ್ತಿರುವಂತದ್ದು ಜ್ಞಾನಿಯಾದ ಸಲಮೋನನ್ ಹೇಳ್ತಾ ಇದ್ದಾನ, ನನ್ನ ಜನರೇ, ಇಸ್ರಾಯೇಲರೇ, ದೇವರನ್ನು ಪೂರ್ಣ ಮನಸ್ಸಿನಿಂದ ಹುಡುಕ್ರಿ, ಪೂರ್ಣ ಮನಸ್ಸಿನಿಂದ ದೇವರ ಮೇಲೆ ಭರವಸೆ ಬಿಡ್ರಿ. ಆಗ ನೀವು ಜಯ ಕಾಣಲಿಕ್ಕೆ ಸಾಧ್ಯ, ಆಗ ನೀನು ಯಶಸ್ವಿ ಕಾಣಲಿಕ್ಕೆ ಸಾಧ್ಯ. ಒಂದು ವೇಳೆ ನೀನು ನಿನ್ನ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡ್ರೆ ನೀನು ಬಿದ್ದು ಹೋಗ್ತಿ, ನೀನು ಸೋತ್ ಹೋಗ್ತಿ ಎಂಬುದಾಗಿ ಅವತ್ತು ದೇವರು ಸಲಮೋನನ ಮೂಲಕವಾಗಿ ಇಸ್ರಾಯೇಲರಿಗೆ ಎಚ್ಚರಿಸಿದ. ಇವತ್ತು ಈ ವಾಕ್ಯ ನಿನಗೂ ನನಗೂ ಅಳವಡಿಕೆ ಆಗ್ಬೇಕಾಗೈತಿ. ಇವತ್ತು ಮನುಷ್ಯ, ನನ್ನ ಸಹೋದರ ಸಹೋದರಿಯರೇ, ಈ ನನ್ನ ವಾಕ್ಯವನ್ನು ಕೇಳುತ್ತಿರುವಂತ ನಿಮಗೆ ದೇವರು ಹೇಳ್ತಾ ಇದ್ದಾನೆ, ಒಂದು ವೇಳೆ ನೀವು ಸಹ ಲೋಕದಲ್ಲಿ ಜೀವನ ಮಾಡ್ತಾ ಇದ್ದೀರಲ್ಲ, ಹಾಗಾದರೆ ನೀವು ನಿಮ್ಮ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡು ನಾನು, ನನ್ನದು, ನನ್ನ ಆಸ್ತಿ, ನನ್ನ ಜ್ಞಾನ, ನನ್ನ ಬುದ್ಧಿ, ನನ್ನ ನೌಕರಿ, ನನ್ನ ಜಾಬ್ ಎಂಬುದಾಗಿ ನಿನ್ನನ್ನೇ ನೀನು ನಾನು ಎಂಬುದಾಗಿ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡು ಜೀವನ ಮಾಡಿದರೆ ಒಂದು ದಿನ ನೀನು ಬಿದ್ದು ಹೋಗ್ತಿ, ಒಂದು ದಿನ ನೀನು ಸೋತ್ ಹೋಗ್ತಿ. ಅವಾಗ ಯಾರು ನಿನ್ನನ್ನು ಮೇಲಕ್ಕೆತ್ತಾಕ ಸಾಧ್ಯವಿಲ್ಲ, ಯಾರು ನಿನ್ನನ್ನು ಎತ್ತಿ ಹಿಡಿಲಿಕ್ಕೆ ಸಾಧ್ಯವಿಲ್ಲ. ಇವತ್ತೇ ಅದನ್ನು ಬಿಟ್ಟುಬಿಡು. ನಾನು ಎನ್ನುವಂಥದ್ದನ್ನು ಬಿಟ್ಟುಬಿಡು. ನಾನು, ನಂದು ಎನ್ನುವಂಥದ್ದನ್ನು ತೆಗೆದಾಕಿ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ನಿನಗೆ ಜೀವವನ್ನು ಕೊಟ್ಟು, ನಿನಗೆ ಜ್ಞಾನವನ್ನು ಕೊಟ್ಟು, ನಿನಗೆ ಆಸ್ತಿ, ಅಂತಸ್ತು, ಐಶ್ವರ್ಯವನ್ನು ಕೊಟ್ಟಂತ ದೇವರನ್ನು ಪೂರ್ಣ ಮನಸ್ಸಿನಿಂದ ಆತನ ಮೇಲೆ ಭರವಸೆ ಇಡು. ಆತನನ್ನೇ ಆತುಕೋ, ದೇವರನ್ನು ಆತುಕೊಂಡು ಜೀವನ ಮಾಡು. ದೇವರನ್ನು ಆತುಕೊಂಡು ನೀನು ಜೀವನ ಮಾಡಿದ್ದೆ ಆದರೆ ನೀನು ಜಯ ಕಾಣ್ತಿ, ನೀನು ಯಶಸ್ಸಾಗ್ತಿ, ನೀನು ದೇವರ ಮಗನಾಗಿ ದೇವರ ಮಗಳಾಗಿ ಜೀವನ ಮಾಡಲಿಕ್ಕೆ ಸಾಧ್ಯವಾಗತ್ತ. ಈ ಲೋಕ ಶಾಶ್ವತವಲ್ಲ. ಈ ಲೋಕ ಒಂದು ದಿನ ಬಿಟ್ಟು ಹೋಗ್ಬೇಕು. ನಿನ್ನ ಹಣ, ನಿನ್ನ ಬುದ್ಧಿ, ನಿನ್ನ ಸ್ವಜ್ಞಾನ ಎಲ್ಲವೂ ಒಂದು ದಿನ ನಶಿಸಿ ಹೋಗುತ್ತ. ಆದರೆ ದೇವರ ಕೃಪೆ, ದೇವರ ಜೀವ ಅದು ನಶಿಸಿ ಹೋಗಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ದೇವರ ವಾಕ್ಯ ಹೇಳ್ತಾ ಇದೆ, ನಿನ್ನ ಸ್ವಬುದ್ಧಿಯನ್ನು ಬಿಟ್ಟು ಪೂರ್ಣ ಮನಸ್ಸಿನಿಂದ ದೇವರಲ್ಲಿ ಭರವಸೆ ಇಡು. ದೇವರಿಗೆ ಭರವಸೆ ಬಿಟ್ಟೆ ಅಂತಂದ್ರ ನೀನ್ ಜಯ ಕಾಣ್ತಿ, ಯಶಸ್ವಿ ಕಾಣ್ತಿ, ಸಕ್ಸಸ್ ಕಾಣ್ತಿ, ಸ್ವರ್ಗಕ್ಕೆ ಬಾಧ್ಯಸ್ಥನಾಗ್ತಿ. ದೇವರನ್ನು ಹಿಡಿದುಕೊಂಡು ಜೀವನ ಮಾಡ್ರಿ. ದೇವರನ್ನು ಬಿಟ್ಟು ಹೋಗ್ಬೇಡ್ರಿ. ದೇವರಿಗೆ ಸಮೀಪಕ್ಕೆ ಬರ್ರಿ, ದೇವರಿಗೆ ಒಳಗಾಗ್ರಿ, ದೇವರನ್ನು ಹಿಡಿದುಕೊಳ್ಳ್ರಿ. ಪೂರ್ಣವಾದ ಮನಸ್ಸಿನಿಂದ ಪೂರ್ಣವಾಗಿ ದೇವರನ್ನ ಆತುಕೊಳ್ಳ್ರಿ. ಆಗ ದೇವರು ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಕೆಲಸದಲ್ಲಿ, ನಿಮ್ಮ ಪ್ರಯಾಣಗಳಲ್ಲಿ, ನಿಮ್ಮ ಸೇವೆಗಳಲ್ಲಿ ದೇವರು ಜಯ ಕಾಣಲಿಕ್ಕೆ, ದೇವರು ನಿಮಗೆ ಜಯ ಕೊಡ್ಲಿಕ್ಕೆ ಶಕ್ತನಾಗಿದ್ದಾನೆ. ಆವಾಗ ನೀವು ಜಯ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ದೇವರನ್ನು ಬಿಟ್ರೆ ಜಯ ಇಲ್ಲ. ಅದು ತಾತ್ಕಾಲಿಕ, ಕ್ಷಣಿಕ ಮಾತ್ರ ನೀವು ಸುಖ ಭೋಗಗಳನ್ನು ಅನುಭವಿಸುವುದಷ್ಟೇ, ಆದ್ರೆ ಅದು ಶಾಶ್ವತವಾಗಿ ಅಲ್ಲ. ಅದಕ್ಕಾಗಿ ನಿಮ್ಮ ಸ್ವಬುದ್ಧಿಯನ್ನು ಬಿಟ್ಟು ಬಿಡ್ರಿ. ಪೂರ್ಣ ಮನಸ್ಸಿನಿಂದ ದೇವರನ್ನ ಆತುಕೊಳ್ಳ್ರಿ, ದೇವರ ಮೇಲೆ ಭರವಸೆ ಬಿಡ್ರಿ. ದೇವರು ನಿಮಗೆ ಪರಲೋಕ ಸ್ವರ್ಗವನ್ನು ಕೊಡ್ಲಿಕ್ಕೆ ಶಕ್ತನಾಗಿದ್ದಾನೆ. ನನ್ನೊಟ್ಟಿಗೆ ಕಣ್ಣುಗಳನ್ನು ಮುಚ್ಚಿರಿ. ಪ್ರೀತಿ ಯೇಸುವೆ, ಕೊಟ್ಟ ನಿನ್ನ ವಾಕ್ಯಕ್ಕಾಗಿ ಸ್ತೋತ್ರ. ಈ ವಾಕ್ಯವನ್ನು ಯಾರೆಲ್ಲ ಕೇಳಿದಾರ ಅವರ ಹೃದಯಗಳಲ್ಲಿ ನಿನ್ನ ಕಾರ್ಯ ಮಾಡು ಸ್ವಾಮಿ. ಅವರ ಸ್ವಬುದ್ಧಿಯನ್ನು ಬಿಟ್ಟು ಪೂರ್ಣವಾದ ಮನಸ್ಸಿನಿಂದ ನಿನ್ನ ಮೇಲೆ ಭರವಸೆವಿಟ್ಟು ಈ ಲೋಕದಲ್ಲಿ ಜೀವಿಸಿ, ನೀನು ಬರುವಾಗ ನಿನ್ನ ಪರಲೋಕ ರಾಜ್ಯಕ್ಕೆ ಅವರು ಬಾಧ್ಯಸ್ಥರಾಗುವಂತೆ ನೀನು ಅವರನ್ನ ಆಶೀರ್ವಾದ ಮಾಡು. ಯಾರು ಬಲಹೀನತೆಯಲ್ಲಿದ್ದಾರೋ, ಪಾಪದಲ್ಲಿದ್ದಾರೋ, ರೋಗಗಳಲ್ಲಿದ್ದಾರೋ, ಅವರ ಪಾಪಗಳಿಂದ, ಅವರ ರೋಗಗಳಿಂದ, ಅವರ ಬಲಹೀನತೆಗಳಿಂದ ಅವರಿಗೆ ಬಿಡುಗಡೆ ಮಾಡಿ ಶಾಂತಿ, ಸಮಾಧಾನ, ಸಂತೋಷವನ್ನು ಅನುಗ್ರಹಿಸಬೇಕೆಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆ. ಆಮೇನ್, ಆಮೇನ್. ದೇವರು ಈ ವಾಕ್ಯ ಭಾಗದ ಮೂಲಕವಾಗಿ ನಿಮ್ಮೆಲ್ಲರನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ. ಆಮೇನ್, ಆಮೇನ್.